KRS ಜಲಾಶಯವು ಭರ್ತಿಯಾಗಿದೆಯಲ್ಲ, ಅದೇ ರೀತಿ ತುಂಗಭದ್ರಾ ಜಲಾಶಯವು ಕೂಡ ಭರ್ತಿಯಾಗಿದ್ದರೆ, ತುಂಗಭದ್ರಾ ಜಲಾಶಯ ಭರ್ತಿಯಾಗಿರುವ ಕಾರಣಕ್ಕಾಗಿ ಡ್ಯಾಮ್ನಿಂದ ಆಚೆ ನೀರನ್ನು ಬಿಡಲಾಗ್ತಾ ಇದೆ. ಮುನಿರಾಬಾದ್ ಡ್ಯಾಮ್ನಲ್ಲಿ ಜನ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ, ನೋಡ್ಕೊಳ್ಳಿ, ಆದರೆ ಹುಚ್ಚಾಟವನ್ನು ಮೆರಿತಾ ಇದ್ದಾರೆ ಅನ್ನೋದು ಆಕ್ಷೇಪಾರ್ಹ ಸಂಗತಿ. ಇಲ್ಲಿ ತುಂಗಭದ್ರಾ ಜಲಾಶಯ ನೋಡಲು ಬರುವಂಥ ಜನ ಜಲಾಶಯದ ಹಿನ್ನೀರಿನಲ್ಲಿ ನೂರಾರು ಜನರು ಹುಚ್ಚಾಟವನ್ನು ಮಾಡ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ನದಿ ನೀರಿಗಿಳಿದು ಅಥವಾ ಹಿನ್ನೀರಿಗಿಳಿದು ಹುಚ್ಚಾಟವನ್ನು ಮುಂದುವರಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದ್ರೂ ಕೂಡ ಮಕ್ಕಳನ್ನು ನೀರಿಗಿಳಿಸಿ ದುಸ್ಸಾಹಸಕ್ಕೆ ಕೈ ಹಾಕ್ತಾ ಇದ್ದಾರೆ. ನೀರಿನಲ್ಲಿ ಇಳಿದು ಸೆಲ್ಫಿ ತೆಗೆದುಕೊಂಡು ಹೀಗೆ ಪೋಸ್ ಕೊಡ್ತಾ ಹೋದರೆ ಜೀವಕ್ಕೆ ಆಪತ್ತು ಬಂದರೆ ಯಾರು ಹೊಣೆ ಇಲ್ಲಿ? Koppala ಜಿಲ್ಲೆಯ ಮುನಿರಾಬಾದ್ ಬಳಿ ಇರುವಂಥ ಜಲಾಶಯ ಡ್ಯಾಮ್ನ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಇಂಥ ಹುಚ್ಚಾಟ ಇದೆ. ಪೋಷಕರಿಗೆ ಚೆಲ್ಲಾಟ, ಮಕ್ಕಳಿಗೆ ಪ್ರಾಣ ಸಂಕಟ.